ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆಯ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು Empire Cars pre owned multi brand used cars showroom. ಇದು ದೊಮ್ಮಸಂದ್ರದಲ್ಲಿದೆ, ಮೇನ್ ರೋಡ್, ಸರ್ಜಾಪುರ. ಇವರು ಲೋ ಬಜೆಟ್ ಕಾರಿಂದ ಹಿಡಿದು ಹೈ ಬಜೆಟ್ ಕಾರ್ವರೆಗೂ ಇವರು ಸೇಲ್ ಮಾಡ್ತಾರೆ. ಬನ್ನಿ, ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಭಾರತದಲ್ಲಿ ಅತಿ ಹೆಚ್ಚು ಜನಪ್ರಿಯತೆಯನ್ನು ಗಳಿಸಿರ್ತಕ್ಕಂಥ ಕಾರುಗಳು ಮಾರುತಿ ಸುಜುಕಿ ಕಾರುಗಳಿವೆ. ಡಿಸೈರ್ ಆಗಿರ್ಬೋದು, ಸ್ವಿಫ್ಟ್ ಆಗಿರ್ಬೋದು, ಸಿಯಾಜ್ ಆಗಿರ್ಬೋದು, ರಿಟ್ಜ್ ಆಗಿರ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಅವುಗಳ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇವತ್ತಿನ ಕಾರ್ ಬಂದುಬಿಟ್ಟು ಸ್ವಿಫ್ಟ್ ಡಿಸೈರು VDI. ಇದು ಆಟೋಮೆಟಿಕ್ ಕಾರ್ ಆಗಿದೆ. ಆಲ್ಮೋಸ್ಟ್ ಇದು ನೋಡೋಕ್ಕೆ ಎಲ್ಲ ನ್ಯೂ ಕಾರ್ ಥರನೇ ಕಾಣಿಸ್ತಾ ಇದೆ. ನೋಡ್ಬೋದು ಫ್ರೆಂಡ್ಸ್ ನೀವು. ರೀಸೆಂಟ್ಲಿ ಇದು ಸರ್ವಿಸ್ ಆಗಿದೆ. ಎಕ್ಸಲೆಂಟ್ ಕಂಡೀಷನ್ ಅಂತ ಹೇಳ್ಬೋದು. ಮಾಡೆಲು 2018ನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ. ಇನ್ಸೂರೆನ್ಸು ಇನ್ನು ಮುಂದಿನ ತಿಂಗಳು ಜುಲೈ 2024ರವರೆಗಿದೆ. ಈ ಕಾರು ರನ್ನಿಂಗ್ ಆಗಿರೋದು ಕೇವಲ 38,000 ಕಿಲೋಮೀಟರು. ಈ ಕಾರ್ನ ಇನ್ಸೈಡ್ ಲುಕ್ ನೋಡಿ ಫ್ರೆಂಡ್ಸ್. ಸೀಟು ತುಂಬಾ ಚೆನ್ನಾಗಿದ್ದಾವೆ. ಆಮೇಲೆ ಇದರಲ್ಲಿ ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ. AC ಕೂಡ ಕಂಡೀಷನಲ್ಲಿದೆ. ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ, ಸೆಂಟ್ರಲ್ ಲಾಕ್ ಸಿಸ್ಟಮ್ ಇದೆ, ಏರ್ ಬ್ಯಾಗ್ಸ್ ಇದ್ದಾವೆ, ABS system ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ. ಆನಂತರ ಇದು ಡೀಸೆಲ್ ಕಾರ್ ಆಗಿದೆ. ಸಿಟಿಯಲ್ಲಿ 18 ಮೈಲೇಜ್ ಬರುತ್ತೆ. ಲಾಂಗ್ ಡ್ರೈವಲ್ಲಿ 20 ಅಬೋವ್ ಮೈಲೇಜ್ ಕೊಡುತ್ತೆ. ಇದು ಪ್ರೈಸ್ ಬಂದುಬಿಟ್ಟು 6,65,000 ಹೇಳಿದ್ದಾರೆ. ಈ ಕಾರ್ನ ಇಂಜಿನ್ ಸೌಂಡು ಕೇಳಿ ಫ್ರೆಂಡ್ಸ್. AC ಕೂಡ ತುಂಬಾ ಫಾಸ್ಟಾಗಿ ಚೆನ್ನಾಗಿ ಕಂಡೀಷನಲ್ಲಿ ವರ್ಕ್ ಆಗ್ತಾ ಇದೆ. ಈ ಕಾರಿನ ಒಂದು ಡಿಕ್ಕಿ ತುಂಬಾ ದೊಡ್ಡದಾಗಿದೆ. ಭಾಳಷ್ಟು ಸ್ಪೇಸ್ ಇದರಲ್ಲಿದೆ.
ನಾನೇ ಸ್ವತಃ ಕಾರನ್ನು ಸ್ಟಾರ್ಟ್ ಮಾಡಿ ಎಲ್ಲನೂ ನೋಡಿದ್ದೇನೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಕಾರು, ಯಾವುದೇ ನಾಯ್ಸ್ ಇಲ್ಲ, ಒಂದು ಗಾಡಿ ಮೇಲೆ ಸಿಂಗಲ್ ಸ್ಕ್ರ್ಯಾಚ್ ಕೂಡ ಕಾಣ್ತಾ ಇಲ್ಲ. ಶೋರೂಮ್ ಏನೇ ಕಾರ್ ಬರುತ್ತಲ್ಲ ಅದೇ ರೀತಿ ಕಾರ್ ಇದೆ. ನೋಡಿ ಫ್ರೆಂಡ್ಸ್, ಈ ಒಂದು ಕಾರ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಪರ್ಚೇಸ್ ಮಾಡೋರಿದ್ದರೆ ಎಂಪೈರ್ಸ್ ಕಾರ್ಸ್ಗೆ ಭೇಟಿ ನೀಡಿ. ಇವತ್ತಿನ ಇನ್ನೊಂದು ಕಾರ್ ಬಂದುಬಿಟ್ಟು ಸ್ವಿಫ್ಟ್ ಡಿಸೈರ್ VDI. ಇದು ಎಕ್ಸಲೆಂಟ್ ಕಂಡೀಷನಲ್ಲಿದೆ. ಮಾಡೆಲ್ 2014ನೇ ಮಾಡೆಲ್, ಸಿಂಗಲ್ ಓನರ್, ಇನ್ಸೂರೆನ್ಸು ಮಾರ್ಚ್ 2024ಕ್ಕೆ ಮುಗಿದಿದೆ. ಇದು 90,000 ಕಿಲೋಮೀಟ್ರ್ ಡ್ರೈವನ್ ಆಗಿದೆ. ಇದರಲ್ಲಿ ಏನೇನು ಫೀಚರಪ್ಪ ಅಂತಂದರೆ, ಇದರಲ್ಲಿ AC good ಕಂಡೀಷನಲ್ಲಿದೆ, ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋಸ್ ಇದೆ, ಸೆಂಟ್ರಲ್ ಲಾಕಿಂಗ್ ಇದೆ, ABS ಇದೆ, ಒಳ್ಳೆಯ ಒಂದು ಮ್ಯೂಸಿಕ್ ಸಿಸ್ಟಮ್ ಇದೆ. ಇದು ಡೀಸೆಲ್ ಕಾರ್ ಆಗಿದೆ. ಇದು ಸಿಟಿಯಲ್ಲಿ ನಿಮಗೆ 22 ಮೈಲೇಜ್ ಬರುತ್ತೆ. ಆಲ್ ರೆಕಾರ್ಡ್ಸ್ ರನ್ನಿಂಗ್ ಇದೆ. ಗುಡ್ ಕಂಡೀಷನಲ್ಲಿ ಒಂದು ಗಾಡಿ ನಿಮ್ಗೆ ಸಿಗ್ತಾ ಇದೆ. ಶೋರೂಮ್ ಮೇಂಟೆನೆನ್ಸ್ ಇದೆ. ಇದರ ಪ್ರೈಸ್ ಬಂದುಬಿಟ್ಟು 4,39,000 ಹೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ನೀವು ಹೋಗಿ ಕಾರನ್ನು ಚೆಕ್ ಮಾಡಿಕೊಂಡು ಮಾತಾಡಿದರೆ ಇನ್ನೂ ಕಡಿಮೆ ಮಾಡ್ತಾರೆ. ಈ ಕಾರನ್ನು ನೋಡೋದಾದರೆ ಬಾಡಿಯಲ್ಲಿ ಒಂದು ಸ್ಕ್ರ್ಯಾಚ್ ಕೂಡ ಇಲ್ಲ. ಆದರೆ ಸೈಡ್ ಡೋರಲ್ಲಿ ಮಾತ್ರ ಒಂದು ಡೋರ್ಗೆ ಸ್ವಲ್ಪ ರಸ್ಟ್ ಹಿಡಿದಿದೆ. ಅದನ್ನು ಅವರು ಓನರ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡಿ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಹಾಕಿದ್ದೀನಿ, ಸರಿಯಾಗಿ ನೋಡ್ಕೊಳ್ಳಿ ಅಥವಾ ಅಲ್ಲಿ ವಿಸಿಟ್ ಮಾಡಿ ಓನರ್ಗೆ ಸರಿಯಾಗಿ ಅವ್ರಿಗೆ ಮಾಹಿತಿ ಕೊಡ್ತಾರೆ. ಇವರ ಒಂದು ಶೋರೂಮಿಂದ ಜನರಿಗೆ ಏನೇನು ಸರ್ವಿಸ್ ಕೊಡ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದ ಕೊನೆಯಲ್ಲಿ ತಿಳಿಸಿದ್ದಾರೆ. ಕಾರ್ನ ಇಂಟೀರಿಯರ್ ಬಂದ್ಬಿಟ್ಟು ಸಖತ್ತಾಗಿದೆ, ಒಳ್ಳೆಯ ಕಂಡೀಷನಲ್ಲಿದೆ. ಡೋರು ಮತ್ತು ಸೀಟು ಅವೆಲ್ಲನೂ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ಬೋದು ಫ್ರೆಂಡ್ಸ್, ನಿಮ್ಮ ಮುಂದೆನೇ ಇದೆ. ಇದರಲ್ಲಿ ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮ್ ಇದೆ. ಕಾರಂತೂ ನೋಡೋದಕ್ಕೆ ಸೂಪರ್ ಆಗಿದೆ. ನೋಡಿ ಫ್ರೆಂಡ್ಸ್, ಯಾರ್ಯಾದರೂ ಇಷ್ಟ ಆದರೆ ಒಂದು ಕಾರನ್ನು ಪರ್ಚೇಸ್ ಮಾಡೋದಾದರೆ ಮೀಟಾಗಿ ಫ್ರೆಂಡ್ಸ್. ಟೈರ್ ಕೂಡ ನೋಡ್ಬೋದು ನೀವು, ತುಂಬ ಕಂಡೀಷನಲ್ಲಿದೆ ಟೈರ್ ಕೂಡ, ಬ್ರ್ಯಾಂಡೆಡ್ ಟೈರ್ಸ್ ಕೂಡ ಇದ್ದಾವೆ.
ಇವತ್ತಿನ ಇನ್ನೊಂದು ಕಾರ್ ಬಂದ್ಬಿಟ್ಟು ಮಾರುತಿ ಸುಜುಕಿ ZDI top end ಮಾಡಲು, ಗುಡ್ ಕಂಡೀಷನಲ್ಲಿ ಕಾರ್ ಇದೆ. ಮಾಡೆಲ್ 2014ನೇ ಮಾಡಲು, ಸಿಂಗಲ್ ಓನರ್ ಆಗಿದೆ. ಇನ್ಸೂರೆನ್ಸ್ ಎಕ್ಸ್ಪೈರ್ಡ್ ಆಗಿದೆ. ಇದರಲ್ಲಿ ನಿಮಗೆ power steering, power window, music system, double key. ಇದು 80,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಇದು ಸಿಯಾಜ್ ಬಂದುಬಿಟ್ಟು ಡೀಸೆಲ್ ಆಗಿದೆ. ವಿತ್ ಗುಡ್ ಕಂಡೀಷನಲ್ಲಿ ಗಾಡಿ ಇದೆ. ಸಿಟಿಯಲ್ಲಿ ನಿಮಗೆ 24ರವರೆಗೆ ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ. ಆಲ್ ರೆಕಾರ್ಡ್ಸ್ ರನ್ನಿಂಗ್ ಇದೆ. ಗುಡ್ ಕಂಡೀಷನಲ್ಲಿ ಒಂದು ಕಾರ್ ಇದೆ. ಶೋರೂಮ್ ಮೇಂಟೆನೆನ್ಸಲ್ಲಿದೆ. ಇದರ ಪ್ರೈಸ್ ಬಂದುಬಿಟ್ಟು 5,95,000 ಹೇಳ್ತಾ ಇದ್ದಾರೆ. ಇದರಲ್ಲಿ ಇಂಟೀರಿಯರ್ ತುಂಬಾ ಸಖತ್ತಾಗಿದೆ. ಮತ್ತು ಈ ಒಂದು ಅಡ್ಜಸ್ಟಬಲ್ ಮಿರರ್ ಕೂಡ ಇದೆ. ಡ್ಯಾಶ್ ಬೋರ್ಡ್ ತುಂಬಾ ಚೆನ್ನಾಗಿ ಮೇಂಟೈನ್ ಇದೆ. ನೋಡಿ ಫ್ರೆಂಡ್ಸ್, ಕಲರ್ ತುಂಬಾ ಚೆನ್ನಾಗಿದೆ. ಒಳ್ಳೆಯ ಒಂದು ಕಂಡೀಷನಲ್ಲಿ ಒಂದು ಕಾರ್ ನಿಮಗೆ ಸಿಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಒಂದು ಸೀಟ್ ಕೂಡ ತುಂಬಾ ಚೆನ್ನಾಗಿದ್ದಾವೆ. ಈ ಕಾರಲ್ಲಿ ಬಟನ್ ಸ್ಟಾರ್ಟ್ ಇದೆ. ನೋಡ್ಬೋದು ಫ್ರೆಂಡ್ಸ್ ನೀವು, ಸ್ಟಾರ್ಟ್ ಬಟನ್ ಇದೆ. ನೋಡಿ ಫ್ರೆಂಡ್ಸ್, ಈ ಒಂದು ಕಾರ್ ನಿಮಗೆ ಇಷ್ಟ ಆದರೆ ನಮ್ಮ ಒಂದು ಎಂಪೈರ್ ಕಾರ್ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ನಿಮ್ಮ ಇತರ ಫ್ರೆಂಡ್ಸ್ಗಳಿಗೂ ಇದನ್ನು ಶೇರ್ ಮಾಡಿ. ಹಾಗೆ ಇನ್ನೊಂದು ಸಿಯಾಜ್ VDI plus optional ಇದೆ. ಇದು 2015ನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ. ಕಾಂಪ್ರೆನ್ಸ್ ಇನ್ಸೂರೆನ್ಸ್ ಇದೆ ಮುಂದಿನ ವರ್ಷ ತನಕ. ಕಾರ್ ಮಾತ್ರ ಎಕ್ಸಲೆಂಟ್ ಕಂಡೀಷನಲ್ಲಿ ಇದೆ. ಓನರ್ ಫುಲ್ಲು ಕಂಡೀಷನಲ್ಲಿ ಕಾರನ್ನು ಇಟ್ಟಿದ್ದಾರೆ. ಬಾಡಿಯಲ್ಲಿ ಯಾವುದೇ ರೀತಿಯಾದ ಸ್ಕ್ರ್ಯಾಚು, ಡೆಂಟು, ಪೇಂಟಿಂಗ್ ಮಾಡಿರೋದು ಯಾವುದೇ ರೀತಿಯಾಗಿ ಇಲ್ಲ. ಟೈರ್ ಕೂಡ ತುಂಬಾ ಚೆನ್ನಾಗಿದ್ದಾವೆ. Up to date showroom recorded maintenance ಇದೆ. ರೀಸೆಂಟು ಸರ್ವಿಸ್ ಆಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಆಗಿದೆ ಇದು. 1,20,000 ಕಿಲೋಮೀಟ್ರ್ ಡ್ರೈವನ್ ಆಗಿದೆ. ವೆರಿ ವೆಲ್ ಮೇಂಟೈನ್ ಮಾಡಿದ್ದಾರೆ ಈ ಒಂದು ಕಾರನ್ನು. ಇದರ ಒಂದು ಕೋಟಿಂಗ್ ಪ್ರೈಸ್ ಬಂದುಬಿಟ್ಟು 5,85,000 ಹೇಳ್ತಾ ಇದ್ದಾರೆ. ಚೂರು ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಕಾರ್ ಮಾತ್ರ ಬೊಂಬಾಟಾಗಿದೆ. ನೋಡಿ ಫ್ರೆಂಡ್ಸ್, ಯಾವುದೇ ರೀತಿಯಾಗಿ ಇಲ್ಲಿ ಸ್ಕ್ರ್ಯಾಚು, ಡೆಂಟು ಏನು ಕಾಣಿಸ್ತಾ ಇಲ್ಲ. ಒಂದು ಟೈರ್ ಕೂಡ ತುಂಬಾ ಕಂಡೀಷನಲ್ಲಿದ್ದಾವೆ. ಈ ಕಾರನ್ನು ಪರ್ಚೇಸ್ ಮಾಡುವವರು ಒಂದು ಆಗಲೇ ಹೇಳಿದಂಗೆ ಎಂಪೈರ್ ಕಾರ್ ಶೋರೂಮ್ಗೆ ಭೇಟಿ ನೀಡಿ. ಇದು ಡೀಸೆಲ್ ವೆಹಿಕಲ್ ಆಗಿದೆ. ಒಂದು ಕಾರ್ನ ಒಳಗಡೆ ನೋಡೋದಾದರೆ ಸೀಟು, ಆಮೇಲೆ ಡೋರ್ ಸೈಡು ಇಲ್ಲಿ ಅಡ್ಜಸ್ಟೇಬಲ್ ಮಿರರ್ ಇದೆ. ಸೀಟ್ ಅಂತೂ ಬೊಂಬಾಟಾಗಿದೆ. ಕಾರಲ್ಲಿ ಶೋರೂಮಲ್ಲಿ ಏನು ಬಂದಿತ್ತಲ್ಲ ಅದೇ ಸೀಟು ಮೇಂಟೆನೆನ್ಸಲ್ಲಿದೆ. ನೋಡಿ ಫ್ರೆಂಡ್ಸ್, ಒಂದು ಕಾರ್ ನಿಮಗೆ ಈ ರೀತಿಯಾಗಿ ಒಳಗಡೆ ಇಂಟೀರಿಯರ್ ಕೂಡ ಇದೆ.
ನೋಡಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ಕಾರು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನಲನ್ನು ಹೀಗೆ ಬೆಳೆಸ್ತಾ ಇರಿ ಅಂತ ಕೇಳ್ತಾನೆ. ಇವತ್ತಿನ ಇನ್ನೊಂದು ಕಾರ್ ಬಂದುಬಿಟ್ಟು ಮಾರುತಿ ಸುಜುಕಿ ರಿಟ್ಜ್ ಇದೆ. VDI ಮಾಡಲ್, 2014ನೇ ಮಾಡಲು, ಸಿಂಗಲ್ ಓನರ್ ಆಗಿದೆ. ಇನ್ಸೂರೆನ್ಸ್ ಎಕ್ಸ್ಪೈರ್ಡ್ ಆಗಿದೆ. ಇಲ್ಲಿ AC, ಇದರಲ್ಲಿ AC ಕೂಡ ಕಂಡೀಷನಲ್ಲಿದೆ, ವರ್ಕಿಂಗ್ ಆಗ್ತಾ ಇದೆ. ಪವರ್ ಸ್ಟೇರಿಂಗ್ ಇದೆ, ಸೆಂಟ್ರಲ್ ಲಾಕಿಂಗ್ ಇದೆ, ABS ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ. ಇದು ಡೀಸೆಲ್ ಕಾರ್ ಆಗಿದೆ. ಗುಡ್ ಕಂಡೀಷನಲ್ಲಿ ಈ ಒಂದು ಕಾರು ನಿಮಗೆ ಸಿಗ್ತಾ ಇದೆ. ನೋಡ್ಬೋದು ಫ್ರೆಂಡ್ಸ್, ಒಂದು ಬಾಡಿ ಓವರಾಲ್ ನೀವು ಚೆಕ್ ಮಾಡೋದಾದರೆ ಯಾವುದೇ ರೀತಿಯಾದ ಪೇಂಟ್ ಇಲ್ಲ, ಸ್ಕ್ರ್ಯಾಚಸ್ ಇಲ್ಲ, ಡೆಂಟ್ ಇಲ್ಲ. ಮತ್ತು ಇಲ್ಲಿ ನಿಮ್ಗೆ ವೀಲ್ ಕೂಡ ಅಟ್ರಾಕ್ಟಿವ್ ಆಗಿದೆ. ಟೈರ್ ಕೂಡ ನಿಮ್ಗೆ ಗುಡ್ ಕಂಡೀಷನಲ್ಲಿ ಇದ್ದಾವೆ. ನೋಡಿ ಫ್ರೆಂಡ್ಸ್, ಈ ಕಾರಲ್ಲಿ ನಿಮಗೆ ಮ್ಯಾನ್ವಲ್ ವಿಂಡೋ ಇದೆ. ಹಾಗೆ ಇಂಟೀರಿಯರ್ ನೋಡ್ಬೋದು, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಿಮಗೆ music system, old music system ಬರುತ್ತೆ. ಹಾಗೂ ಇಲ್ಲಿ ಸೀಟ್ ಕವರ್ ನೋಡ್ತಾ ಇರ್ಬೋದು, ನಿಮಗೆ ಎಲ್ಲ ಹೊಸದು ಹಾಕಿದ್ದಾರೆ. ಸೀಟ್ ಕವರ್ ಎಲ್ಲ ತುಂಬಾ ಚೆನ್ನಾಗಿದ್ದಾವೆ. ನೋಡಿ ಫ್ರೆಂಡ್ಸ್, ಒಂದು ರಿಟ್ಜ್ ಕಾರ್ ನಿಮಗೆ ಇಷ್ಟ ಆದರೆ ಈ ಒಂದು ಕಾರನ್ನು ಖರೀದಿ ಮಾಡಲು ನೀವು ನಮ್ಮ ಒಂದು ಎಂಪೈರ್ ಕಾರ್ ಶೋರೂಮ್ಗೆ ಬನ್ನಿ. ಇಲ್ಲಿ ಎಲ್ಲ ಇನ್ನೂ ಹಲವಾರು ಕಾರ್ಗಳಿದ್ದಾವೆ. ನಿಮಗೆಲ್ಲ ಮಾಹಿತಿಯನ್ನು ಸರ್ ಸರಿಯಾಗಿ ಕೊಡ್ತಾರೆ ಬಂದು. ಅವರನ್ನು ನೀವು ಮೀಟ್ ಮಾಡಿ ಅಂತ ಇನ್ನು ಒಂದು ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಇದರ ಮೈಲೇಜ್ ಬಂದ್ಬಿಟ್ಟು ಸಿಟಿಯಲ್ಲಿ ನಿಮಗೆ 23 ಬರುತ್ತೆ ಮತ್ತು ನಿಮಗೆ ಹೈವೇ ರೋಡಲ್ಲಿ ನಿಮಗೆ 24, 25ನು ಬರುತ್ತೆ. ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗಲ್ಲಿದೆ, ಗುಡ್ ಕಂಡೀಷನ್ ಇದೆ. ಇದು ಓಡಿರೋದು ಬಂದು 95,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಈ ಕಾರು ಶೋರೂಮ್ ರೆಕಾರ್ಡೆಡ್ ಮೇಂಟೆನೆನ್ಸಲ್ಲಿದೆ. ಇದರ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 3,95,000 ಹೇಳ್ತಾ ಇದ್ದಾರೆ. ಒಂದಿಷ್ಟು ನೆಗೋಷಿಯಬಲ್ ಮಾಡಿ ಕೊಡ್ತಾರೆ. ಇದರ ಇನ್ನು ಸಂಪೂರ್ಣವಾದ ಒಂದು ಶೋರೂಮ್ನ ಮಾಹಿತಿಯನ್ನು ಓನರಿಂದ ಪಡೆದುಕೊಳ್ಳೋಣ. ಸರ್, ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ನಯೀಮ್ ಅಂತ, EMPIRE CARS ನಮ್ಮದು.
ಹಾಂ.
ನಮ್ಮ ಹೆಸರು ನಯೀಮ್ ಅಂತ, EMPIRE CARS. ಇದು ಬಂದು ನಮ್ಮದು ಸರ್ಜಾಪುರ ಬ್ರ್ಯಾಂಚು. ಆಲ್ಮೋಸ್ಟ್ ನಮ್ಮ ಹತ್ರ ಒಂದು 40+ ವೆಹಿಕಲ್ಸ್ ಅವೆ. ನಿಮಗೆ ಮೆಜಾರಿಟಿ ನಮ್ಮ ಹತ್ರ ಮಾರುತಿ, ಅದು ಬಿಟ್ಟರೆ ಹೋಂಡೈ, ಆಲ್ಮೋಸ್ಟ್ ಎಲ್ಲ ಥರ ವೆಹಿಕಲ್ಸ್ ಅವೆ ನಮ್ಮ ಹತ್ರ, ಇಲ್ಲ ಅಂತ ಇಲ್ಲ. ಅವೈಲೇಬಲ್, ಈಸಿ ಅವೈಲೇಬಲ್ ಇದೆ, ಈಸಿ ಲೋನ್ ಅವೆ.
ಹ್ಞೂ,
ನಿಮಗೆ ಎಲ್ಲ ರೀತಿ accident free vehicle, showroom condition vehicle, showroom maintenance vehicle ಎಲ್ಲ ನಮ್ಮ ಹತ್ರ ಸಿಗ್ತದೆ ಸರ್.
ಅದೇ ಸರ್, ಮತ್ತೊಂದು ಪ್ರಶ್ನೆ ಏನಂದರೆ, ಲೋನು ಬೆಂಗಳೂರವ್ರಿಗೆ ಅಷ್ಟೇ ಮಾಡಿಕೊಡ್ತಾರಾ ಎಲ್ಲ?
ಹಾಂ, ಇಲ್ಲ, ಇಡೀ ಕರ್ನಾಟಕನಲ್ಲಿ ನಾವು ಮಾಡ್ಕೊಡ್ತೀವಿ.
ಸಿವಿಲ್ ಸ್ಕೋರ್ ಮೇಲೆ ಡಿಪೆಂಡ್.
ಸಿವಿಲ್ ಸ್ಕೋರ್ ಮೇಲೆ ಡಿಪೆಂಡ್.
ಹಾಂ
ಕರ್ನಾಟಕನಲ್ಲಿ ಎಲ್ಲಾದ್ರೂ ಇರಲಿ, ಅವ್ರು ಬಂದು ಗಾಡಿ ನೋಡಿ ಅಡ್ವಾನ್ಸ್ ಮಾಡಿ ಹೋಗ್ದಾದ್ಮೇಲೆ ನಮ್ಮ ಬ್ಯಾಂಕ್ ಅವರು ಅವ್ರ ಮನೆಗೆ ಹೋಗ್ತಾರೆ.
ಹಾಂ ಸರಿ ಸರ್, ಈಗ ವೆಹಿಕಲ್ ತೊಗೊಂಡು ಹೋಗ್ತಾರಲ್ಲ ಕಾರು, ಅವ್ರು ಕೆಲವು ದಿನಗಳ ನಂತರ ಇಷ್ಟ ಆಗೋದಿಲ್ಲ, ಆವಾಗ ನಿಮ್ಗೆ ರಿಟರ್ನ್ ಮಾಡ್ಬೋದಾ?
ಓಕೆ. ಓಕೆ, ನಾವು ರಿಟರ್ನ್ ಪಾಲಿಸಿಗೂ ತಕೊಂತೀವಿ, ಇಲ್ಲ ಅಂತ ಇಲ್ಲ.
ಹಾಂ. ಈ ಗಾಡಿ ತೊಗೊಂಡ್ಮೇಲೆ ವ್ಯಾರಂಟಿ ಎಷ್ಟು ಕೊಡ್ತೀರಾ ಸರ್?
ವ್ಯಾರಂಟಿ ಗ್ಯಾರಂಟಿ ಎಲ್ಲ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ.
ಹಾಂ,
ಇಂಜಿನ್ ಮತ್ತೆ ಗೇರ್ ಬಾಕ್ಸ್ ಎಲ್ಲ ಕೊಡ್ತೀವಿ.
ಗೇರ್ ಬಾಕ್ಸ್ 2 years. ಮೋಸ್ಟ್ಲಿ ಅಂದರೆ ಇದು ಪಾಪ್ಯುಲರು ಕಾರ್ಗಳನ್ನೇ ಇದಾವೆ, ಮೋಸ್ಟ್ ಡಿಮ್ಯಾಂಡ್ ಕಾರ್ಗಳು.
ಎಲ್ಲ ಡಿಮ್ಯಾಂಡೆಡ್ ವೆಹಿಕಲ್ಸ್.
ಹೌದು ಸರ್.
ನೀವು ಹತ್ರ ನೀವು ಒಂದು ವಿಡಿಯೋ ತೋರಿಸಿ, ಇದು ವಿಡಿಯೋನಲ್ಲಿ ಅಟ್ಯಾಚ್ ಮಾಡಿ, ನಿಮ್ಮ ವ್ಯೂವರ್ಸ್ಗೂ ಗೊತ್ತಾಗತ್ತೆ.
ಹೌದು ಸರ್. ಹ್ಞೂ
ನಿಮ್ಮ ವ್ಯೂವರ್ಸ್ ಕಡೆಯಿಂದ ಬಂದ್ರೆ ಒಂದು ಸ್ಪೆಷಲ್ ಡಿಸ್ಕೌಂಟು ಇದೆ ನಿಮ್ಮ ಹತ್ರ.
ಹ್ಞೂ ಸರಿ ಸರ್, ಆಯ್ತು ಸರ್. ನಾವು ಫಸ್ಟ್ ಟೈಮ್ ಸರ್ ಇವತ್ತೇ ನಿಮಗೆ ನಾವು ನಮ್ಮ ವ್ಯೂವರ್ಸ್ 1000 ಸಬ್ಸ್ಕ್ರೈಬರ್ ಆಗಿದ್ರಲ್ಲ, ಅದಕ್ಕೋಸ್ಕರ ನಾವೇ ಖುಷಿಯಾಗಿ ಇಲ್ಲಿ ಬಂದು ನಿಮ್ಮ ಕಾರ್ಗಳನ್ನು ನೋಡಿ ವಿಡಿಯೋ ಮಾಡ್ತಾಯಿದ್ವಿ. ನಮ್ಮ ಒಂದು ಸಬ್ಸ್ಕ್ರೈಬರ್ ಬಂದರೆ ಅವರಿಗೆ ಸ್ವಲ್ಪ ನೀವು ಹೆಲ್ಪ್ ಮಾಡಿ.
ನಿಮ್ಮ ಚಾನೆಲ್ ಹೆಸರಿಂದ ಮುಖಾಂತರ ಬಂದ್ರೆ ನಾವು ಖಂಡಿತ ಡಿಸ್ಕೌಂಟ್ ಕೊಡೋಣ ಸರ್, ಏನ್ ತೊಂದರೆ ಇಲ್ಲ.
ಹಾಂ ಸರಿ ಸರ್, ನಿಮ್ಮದು ಅಡ್ರೆಸ್ ಬಂದ್ಬಿಟ್ಟು ಎಲ್ಲಿ ಸರ್ ಇದು?
Sarjapura Road, Dommasandra Circle, Bangalore.
Bangalore sir. ಹಾಂ, Mobile number sir?
7975217332.
ಸರಿ ಸರ್. ಓಕೆ ಫ್ರೆಂಡ್ಸ್, ನಿಮ್ಗೇನಾದರೂ ಇನ್ನೂ ಹೆಚ್ಚಾಗಿ ಯಾವುದೇ ರೀತಿಯಾಗಿ ನಿಮಗೂ ಕಾರ್ಗಳು ಬೇಕೆಂದರೆ ಇವ್ರಿಗೆ ಸಂಪರ್ಕ ಮಾಡಿ. ಅವರು ಇಲ್ಲಿ ಸ್ಟಾಕ್ ಇಲ್ಲದೆ ಇದ್ದರೂ ಕೂಡ ಅವರು ತರಿಸ್ಕೊಡ್ತಾರೆ, ಹೌದಿಲ್ಲ ಸರ್?
ಖಂಡಿತ ನಾವು ತರಿಸ್ಕೊಡ್ತೀವಿ, ಏನ್ ತೊಂದರೆ ಇಲ್ಲ.
ಹಾಂ
ಇಂಥ ಇಂಥ ವೆಹಿಕಲ್ ನಮ್ಗೆ ಪರ್ಟಿಕ್ಯುಲರ್ ವೆಹಿಕಲ್ ಬೇಕಂದ್ರೂ ನಮ್ಮ ಹತ್ರ 2 ದಿನ ಹಳೆ ವೆಹಿಕಲ್ ಸಿಗ್ತದೆ.
ಹಾಂ ಸಿಗ್ತದೆ ಸರ್. ಮತ್ತು ಡಾಕ್ಯುಮೆಂಟ್ಸ್ ಏನಂದರೆ ಓನ್ಲಿ ಕ್ಯಾಶ್ ಕೊಟ್ಟರೆ ಆಯ್ತಲ್ಲ ಸರ್? ಎಲ್ಲ ಡಾಕ್ಯುಮೆಂಟ್ಸ್ ನೀವೇ ಮಾಡಿಕೊಡ್ತೀರಾ?
ಎಲ್ಲ ಡಾಕ್ಯುಮೆಂಟ್ಸ್ ನಾವೇ ಮಾಡ್ಕೊಡ್ತೀವಿ. ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ RTO charges free.
ಹಾಂ ಹಾಂ
ನಮ್ಮ ಹತ್ರ ಕಮಿಷನ್ ಗಿಮಿಷನ್ ಏನಿಲ್ಲ.
Okay okay friends, okay friends. ಇವತ್ತು ಭಾಳ ಒಂದು ಆಫರ್ಗಳನ್ನು ಸರ್ ಕೊಟ್ಟಿದ್ದಾರೆ. ಮೊದಲದಾಗಿ ನನಗಂತೂ ತುಂಬ ಖುಷಿಯಾಗಿದೆ ಸರ್ ಅವರು ಮೀಟ್ ಮಾಡೋದು. ಸರ್, ನಿಮ್ಮ ಹೆಸರು ಸರ್?
ಮೊಹಮ್ಮದ್ ಸುಲ್ತಾನ್ ಸರ್.
ಸರಿ ಸರ್, ನಮಗೂ ಅವರು ಭಾಳ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಫಸ್ಟ್ ಟೈಮ್ ನಾವು ವೀಡಿಯೋ ಮಾಡ್ತೀವಿ ಸರ್, ನಿಮಗೆ ಚಾನಲ್ಗೆ ಏನು ಬೇಕು ಗ್ರೋತ್ ಆಗಿ ನಾವು ಮಾಡ್ತೀವಿ, ನಮ್ಮ ಒಂದು ಕಾರ್ಗಳನ್ನು ನೀವು ವೀಡಿಯೋ ಅಪ್ಲೋಡ್ ಮಾಡಿ ಅಂತ ಹೇಳಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲೇನು ನೀವು ಬಂದು ಲೈವ್ ಆಗಿ ನೀವು ಗಾಡಿಗಳನ್ನು ನೋಡಿ ನೀವು ಕಾರ್ಗಳನ್ನು.
ಲೈವ್ ಆಗಿ ನೋಡಿ, ಆನ್ ಟೇಬಲ್ ಇನ್ನೂ ಡಿಸ್ಕೌಂಟ್ಗಳು ಎಲ್ಲ ಮಾಡ್ಕೊಡ್ತೀನಿ ನಾನು, ಇಲ್ಲ ಅಂತ ಇಲ್ಲ.
ಓಕೆ ಫ್ರೆಂಡ್ಸ್, ಇಷ್ಟು ಹೇಳಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾನೆ.